ಯದುವಂಶದ ಅರಸರು ನಿಲ್ತಾರೆ ಅಂದಾಗ ನಾನು ಸಿದ್ದರಾಮಯ್ಯನವ್ರನ್ನ, ಮುಖ್ಯಮಂತ್ರಿಗಳನ್ನು, KPCC ಅಧ್ಯಕ್ಷರು ಆದಂಥ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಶಿವಕುಮಾರ್ ಅವ್ರನ್ನ ಬಹಿರಂಗವಾಗಿ ಕೇಳಿಕೊಂಡ್ರು ನಾವು, ದಯವಿಟ್ಟು ಯದುವಂಶದ ಅರಸರ ಬಗ್ಗೆ ಕ್ಯಾಂಡಿಡೇಟ್ ಹಾಕೋದ್ಬೇಡಿ, ದೇಶಕ್ಕಿದೊಂದು ಮಾದರಿಯಾಗಲಿ, ಇದು ಯುನ್ಯಾನಿಮಸ್ ಆಗಿ ಆಗಲಿ ಅವರು. ಯಾಕೆಂದರೆ ಮಹಾರಾಜರ ಕೊಡುಗೆ ಇವತ್ತಿಗೂ ಇದೆ. ಅರಸರಳಿದರು ಅರಸರ ಅಭಿವೃದ್ಧಿ ಕಾರ್ಯಗಳು ಇಂದಿಗೂ ಕೂಡ ಅಮರ ಅವು ಅದು. ಹಾಗಾಗಿ ದಯವಿಟ್ಟು ಇದೊಂದು ಅವಕಾಶ ಮಾಡಿಕೊಡಿ ಅಂತ. ಆದರೆ ಭಾಳ ಲಘುವಾಗಿ ತೊಗೊಂಬಿಟ್ರು, ಓಹೋ ಏನು ಮಹಾರಾಜ್ನೋ ಅಂತೇಳಿ. ನಾವು ಅದ್ರ ಬದಲು ನಾವು ಒಕ್ಕಲಿಗರನ್ನ ಹಾಕ್ತೀವಿ, ಲಿಂಗಾಯತರನ್ನ ಹಾಕ್ತೀವಿ, ಕುರುಬರನ್ನ, ಏನೇನೋ ಜಾತಿ ವಿಚಾರ ಎತ್ಕೊಂಡು ಹುಟ್ಬಿಟ್ರಿ ಇವತ್ತು. ಮಹಾರಾಜರಿಗೆ ಯಾವ ಜಾತಿ, ಮಹಾರಾಜರಿಗೆ ಯಾವ ಧರ್ಮ, ಮಹಾರಾಜರಿಗೆ ಯಾವ ಪಾರ್ಟಿ? ನೀವೇನು ಆವತ್ತಿನ ದಿವಸ ನಮ್ಮನ್ನು, ನಮ್ಮ ಮಾತನ್ನ ಅಥವಾ ಜನರ ಆಶೆಗಳನ್ನ ಅವತ್ತು ಧಿಕ್ಕರಿಸಿದ್ರು, ಅದೇ ಮಹಾರಾಜರು 1.5 ಲಕ್ಷ ಲೀಡಲ್ಲಿ ಗೆದ್ದಿದ್ದಾರೆ. ಈಗ ನೀವು 1.5 ಲಕ್ಷದಲ್ಲಿ ಸೋತಿದ್ದೀರಾ. ನೀವು ಮುಖ್ಯಮಂತ್ರಿಗಳೇ, ನೀವು 1.5 ಲಕ್ಷ ಸೋತಿದ್ದೀರಾ ನೀವು. ಅದು ಹೇಗೆ? ನೀವು ಎಷ್ಟು ದಿವಸ ಇಲ್ಲಿ ಕ್ಯಾಂಪ್ ಮಾಡಿದ್ದು? 12 ದಿವಸ ಕ್ಯಾಂಪ್ ಮಾಡಿದ್ರಿ ಇಲ್ಲಿ ಮೈಸೂರಲ್ಲಿ. 12 ದಿವಸ ಬಂದು ಮಲಿಕಂಡ್ರಿ, ಇನ್ನೆಲ್ಲ ಏನೇನೋ ಮಾಡಿದ್ರಿ, ಬೇಕಾದಷ್ಟು ಹಣ ಖರ್ಚಾಯ್ತು ಇಲ್ಲಿ. ಆದರೆ ಏನಾಯಿತು? ಜನ ಮಹಾರಾಜರನ್ನ ಆಯ್ಕೆ ಮಾಡಿಕೊಂಡ್ರು. ಇದು ಜನರ ಜಯ, ಜನರ ಜಯ. ಮತ್ತು ಯದುವಂಶದ ಅರಸರು ಕೊಟ್ಟಂಥ ಅಕ್ಷರ, ಅನ್ನ, ನೀರು, ವಿದ್ಯುತ್ ಶಕ್ತಿ, ಮೀಸಲಾತಿ, ಇದರೆಲ್ಲದರ ಜಯ ಇದು. ಸೊ ಹಾಗಾಗಿ ಇನ್ನು ಮುಂದಾದರೂ ನಾನು ಮುಖ್ಯಮಂತ್ರಿಗಳಲ್ಲಿ ವಿನಂತಿ ಮಾಡ್ತೀನಿ, ನಿಮ್ಮ ದುರಹಂಕಾರ ಇವೆಲ್ಲ ಬಿಟ್ಟುಬಿಡಿ, ಏನೂ ಆಗಲ್ಲ ಅದರಿಂದ. ಎಷ್ಟು ಗೆದ್ದಿದ್ದೀರಾ? 9 ಗೆದ್ದಿದ್ದೀರಾ. 9, ಅದರಲ್ಲಿ 3 ಯಾರು? ಮಂತ್ರಿಗಳ ಮಕ್ಕಳು, ಮಂತ್ರಿಗಳ ದುಡ್ಡು, ಮಂತ್ರಿಗಳ ಚರಿಷ್ಮಾನೋ ಮತ್ತೊಂದು ಎಂಥದ್ದು ಆಗಿದೆ. ಓ, ನಾವು ಒಂದಿದ್ದ 9 ಆಗಿದ್ದೀನೋ, ಅದೆಲ್ಲ ಉತ್ತರ. ಎಷ್ಟು ಗೆದ್ದಿದ್ದೀರಾ ಅಂದರೆ ಅಷ್ಟು. 136 ಜನ ಶಾಸಕರನ್ನಿಟ್ಕೊಂಡು 5 ಗ್ಯಾರಂಟಿಗಳನ್ನು ಕೊಟ್ಕೊಂಡು ನೀವು ಅದಕ್ಕೆ ಸಾವಿರಾರು ಕೋಟಿ ರೂಪಾಯಿ ಹಣ ಸುರಿದು, ಅವರೇ ಹೇಳೋಂಗೆ 1 ಲಕ್ಷ ಕೋಟಿಗೂ ಮೀರಿ ಹಣ ಸುರಿದು ಆಗಿದ್ದಾದರೂ ಏನು, ಆಗಿದ್ದಾದರೂ ಏನು?
ಜನ ಸರ್ಕಾರದ ಅಭಿವೃದ್ಧಿ ಕಾರ್ಯಕ್ಕಿಂತ ಸರ್ಕಾರದ ನಡವಳಿಕೆಗಳನ್ನು ಗಮನಿಸ್ತಾರೆ. ಇದು ಬಹಳ ಮುಖ್ಯ. ಸರ್ಕಾರ ನಡೆಸುವ ಜನನಾಯಕರ ನಡವಳಿಕೆಗಳು ಮಾದರಿಯಾಗಬೇಕು. ದಯಮಾಡಿ ಇನ್ನಾದರೂ ಏಕವಚನದಲ್ಲಿ ಜನನ ಮಾತಾಡ್ಸೋದು ಬಿಡಿ. ಜನನಾಯಕರು ಎಷ್ಟು ಆತ್ಮೀಯವಾಗಿ ಮಾತಾಡಬೇಕೆಲ್ಲ ಜೊತೆ. ಇವೆಲ್ಲ ಸೇರಿ ಇವತ್ತು ನೀವು ಇಷ್ಟಾಗಿದ್ದೀರಾ. ಹಾಗಾಗಿ ಇದನ್ನು ತಾವು ಮೊದಲೆಲ್ಲ ಒಂದ್ಸರಿ ಇದನ್ನು ಗಮನ ತಗೋಬೇಕು, ಇದನ್ನು ಗಮನಕ್ಕೆ ತಗೋಬೇಕು ಅಂತಕ್ಕಂಥ. ಹಾಗಾಗಿ ಇವತ್ತು ಮಹಾರಾಜರಿಗೂ ಅಷ್ಟೇ ಭಾಳ ಜವಾಬ್ದಾರಿ ಇದೆ. ಯುವರಾಜರಿಗೂ ಯದುವಂಶದ ಯದುವೀರವರಿಗೆ ಭಾಳ ಜವಾಬ್ದಾರಿಗಳಿದೆ. ನಿಮ್ಮ ಮೇಲೆ ಭಾಳ ಜನ ಆಕಾಂಕ್ಷೆಗಳಿಟ್ಕೊಂಡಿದ್ದಾರೆ. ನಾನಾದರೂ ಕೂಡ ಇವತ್ತು ಈ ಸಂದರ್ಭದಲ್ಲಿ ಭಾಳ ಪ್ರಮುಖವಾಗಿ ನೀವು ಕೊಡಬೇಕಾಗಿರ್ತಕ್ಕಂಥ ಆದ್ಯತೆ ಏನು ಅಂತಂದರೆ, ಮೈಸೂರಿಗೆ ಪ್ರವಾಸೋದ್ಯಮ. ವಿಶ್ವದ ಭೂಪಟದಲ್ಲಿ ದಸರಾ, ವಿಶ್ವವಿಖ್ಯಾತ ದಸರಾ, ಅದು ಕುಸಿದು ಹೋಗಿದೆ ಈಗ, ಅದನ್ನು ಇವತ್ತಿನ ದಿವಸ ನಾವು ವಿಶ್ವವಿಖ್ಯಾತ ಮಾಡಬೇಕು. ಅದನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಜೊತೆಗೆ ಕೇಂದ್ರ ಸರ್ಕಾರ ಪ್ರವಾಸೋದ್ಯಮವನ್ನು ಇಲ್ಲಿ ಎಳ್ಕೊಂಬರ್ಬೇಕು, ಜಗತ್ತಿನ ಜನ ಇಲ್ಲಿ ಬರೋ ಥರ ಮಾಡಬೇಕು. ಯಾಕೆಂದರೆ ಮೈಸೂರು ನಗರ ಇದೆಯಲ್ಲ, ನಮ್ಮ ದಸರಾದಿಂದ ಮೈಸೂರು ನಗರ ಮತ್ತು ನಮ್ಮ ಜಿಲ್ಲೆ ಕಡಲೆಕಾಯಿ ಮಾರೋನಿಂದ ಹಿಡಿದು 5 ಸ್ಟಾರ್ ಹೋಟ್ಲವನ ತನಕ ವ್ಯಾಪಾರ ಆಗುತ್ತೆ. ಒಂದು ವರ್ಷದ ವ್ಯಾಪಾರ ಆಗುತ್ತೆ ಇಲ್ಲಿ. ಜನರು ಹೊಟ್ಟೆ ತುಂಬುತ್ತೆ ಇಲ್ಲಿ ದಸರಾ ಆಗೋದ್ರಿಂದ. ಹಾಗಾಗಿ ಯದುವೀರವ್ರಿಗೆ ಆದ್ಯತೆ ನಮ್ಮ ಮೈಸೂರು ದಸರಾವನ್ನು ಅದಕ್ಕೊಂದ್ಸರಿ ಕರೀರಿ. ತಾವು MPಗಳಾಗಿ ಇದ್ರ ಬಗ್ಗೆ ಕೆಲಸ ಮಾಡ್ರು, ನಾವೆಲ್ಲ ಕೆಲಸ ಮಾಡ್ರು ದಸರಾದ ಬಗ್ಗೆ ಜಿಲ್ಲಾ ಮಂತ್ರಿಗಳಾಗಿ. ಸೊ ಹಾಗಾಗಿ ಕರೆದು ಇದನ್ನು ಮಾಡಿ ನಿಮ್ಮ ಮೇಲೆ ಬಹಳ ಜವಾಬ್ದಾರಿ ಇದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ತಮಗೂ ನೆನಪು ಮಾಡೋದ್ರ ಜೊತೆಗೆ ನಮ್ಮ ನೆಲ, ಜಲ, ನಮ್ಮ ವಿದ್ಯುತ್ ಶಕ್ತಿ, ನಮ್ಮ ವಿಶ್ವವಿದ್ಯಾನಿಲಯಗಳು, ಇದೆಲ್ಲವೂ ಭಾಳಷ್ಟು ಸಮಸ್ಯೆಗಳು ಮೈಸೂರಲ್ಲಿ ಇದ್ದಾವೆ. ಅದರೆಲ್ಲದರ ಬಗ್ಗೆಯೂ ಕೂಡ ಎಲ್ಲರನ್ನೂ ಕರೆದು ಮಾತಾಡಿ ತಾವು ಅದನ್ನು ಕೇಂದ್ರ ಸರ್ಕಾರಕ್ಕೆ ಅಲ್ಲಿ ಮನವರಿಕೆ ಮಾಡಿಕೊಡ್ತಕ್ಕಂಥ ಕೆಲಸ ನಿಮ್ಮಿಂದ ಆಗಬೇಕಾಗಿದೆ. ಮತ್ತು ಇನ್ನು ಕುಮಾರಸ್ವಾಮಿಯವರು ಮಾಜಿ ಮುಖ್ಯಮಂತ್ರಿಗಳಾಗಿ ಆಗಿರುವಂಥವರು, ಪ್ರಧಾನಮಂತ್ರಿಗಳ ಮಗ ನೀವು, ನಿಮಗೂ ಭಾಳ ಜವಾಬ್ದಾರಿ ಇದೆ. ಏಕೆಂದರೆ ನೀವು ನಮ್ಮ ಮೈಸೂರು ಜಿಲ್ಲೆಗೆ ಸೇರಿಕೊಂಡಿದ್ದೀರ. KR ನಗರ ಮಂಡ್ಯ ಲೋಕಸಭೆಗಿದೆ. ಬಟ್ ಅದೇನೇ ಇರಲಿ, ಇವತ್ತು ನೀವು ಇಡೀ ಕರ್ನಾಟಕವನ್ನು, ನೀವು 3 ಜನ ಮಾಜಿ ಮುಖ್ಯಮಂತ್ರಿಗಳು, ನೀವು ಒಂದೇ ರೀತಿಯಲ್ಲಿ ಕಾಣಬೇಕಾಗುತ್ತೆ.
ರಾಜ್ಯದ ಸಮಸ್ತ ಸಮಗ್ರ ಸಮಸ್ಯೆಗಳನ್ನು, ಜನಹಿತ, ಹಾಗಾಗಿ ಇದೆಲ್ಲ ನೀವು ಮಾಡಬೇಕಾಗುತ್ತೆ ಅಂತಕ್ಕಂಥದ್ದನ್ನು ನಾನು ತಮ್ಮಲ್ಲಿ ಕೂಡ ವಿನಂತಿ ಮಾಡೋದಕ್ಕೆ ಇಷ್ಟ ಮಾಡ್ತಾಯಿದ್ದೀನಿ.